ಮಹಿಳಾ ಸಬಲೀಕರಣ ಅಂತ ಹೇಳಿದಾಗ ಅಂದ್ರೆ ನೌಕರರ ಕೊಡುಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು, ಬಹಳ ಸಂತೋಷ ಆಯಿತು. ಸಾವಿತ್ರಿಬಾಯಿ ಫೂಲೆ ಅವರವರ ಹೆಸರು ಹೇಳಿದ್ರು ಅಂತ ಹೇಳಿ. ನಾನು ಎಲ್ಲೋದ್ರೂ ಒಂದು ಕ್ವಿಜ್ ಮಾಡ್ತೀನಿ, ಒಂದು ಪ್ರಶ್ನೆ ಕೇಳ್ತೀನಿ. ಮಹಿಳೆಯರಿಗೆ ಶಿಕ್ಷಣದ ಅವಕಾಶವನ್ನ ಯಾರು ಕಲ್ಪಿಸ್ಕೊಟ್ಟಿದ್ರು ಅಂತ ಕೇಳಿದಾಗ ಬಹಳಷ್ಟು ಜನ ಹೇಳಕ್ ಬರೋದಿಲ್ಲ. ಆ ಸಾವಿತ್ರಿಬಾಯಿ ಫೂಲೆರವರು ಬರೋದಕ್ಕಿಂತ ಮೊದಲು ಮಹಿಳೆಯರು ಶಿಕ್ಷಣ ವಂಚಿತರಾಗಿದ್ರು. ಅಂದ್ರೆ ನೂರ ಎಪ್ಪತ್ತೇಳು ವರ್ಷದ ಹಿಂದೆ ಮಹಿಳೆಯರಿಗೆ ಯಾವುದೇ ರೀತಿಯ ಶಿಕ್ಷಣದ ಸೌಲಭ್ಯಗಳು, ಅವಕಾಶಗಳಿರಲಿಲ್ಲ. ಸಾವಿತ್ರಿಬಾಯಿ ಫೂಲೆ ಜೊತೆ ಫಾತಿಮಾ ಶೇಖ್ ಅಂತ ಹೇಳಿ ಜ್ಯೋತಿಬಾಯಿ ಜ್ಯೋತಿಬಾ ಫೂಲೆ ಅವ್ರ ಜೊತೆ ಸೇರ್ಕೊಂಡು ಈ ರಾಷ್ಟ್ರದಲ್ಲಿ ಮಹಿಳೆಯರಿಗೆ ಶಿಕ್ಷಣದ ಅವಕಾಶವನ್ನು ಕಲ್ಪಿಸಬೇಕು ಅಂತ ಹೇಳಿ ಪೂನಾದಲ್ಲಿ ಒಂದು ರಕ್ತರಹಿತ ಕ್ರಾಂತಿಯನ್ನು ಮಾಡಿ ನೀವೆಲ್ಲರೂ ಸಹ ಮಹಿಳೆಯರು ಇಲ್ಲೂ ಕೂತಿದ್ದೀರಿ, ಇಲ್ಲೂ ಕುಳಿತಿದ್ದೀರಿ. ಆದ್ರೆ ಆ ಸಂಖ್ಯೆ ಸಾಲದು ಇನ್ನೂ ಕೂಡ. ಸ್ವತಂತ್ರ ಬಂದಾಗ ನಮಗೆ ಶಿಕ್ಷಣ ಇದ್ದಿದ್ದೇ ಹನ್ನೊಂದು ಪರ್ಸೆಂಟು, ಸ್ವತಂತ್ರ ಬಂದ ನಂತರ ಈಗ ಎಪ್ಪತ್ತಾರು ಪರ್ಸೆಂಟ್ ವರೆಗೂ ಬಂದಿದೆ. ಸಾಕ್ಷರತೆ ಇದೆ. ಎಷ್ಟು ಜನ ಶಿಕ್ಷಿತರಾಗಿದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ. ಯಾಕಂದ್ರೆ there is a difference between literacy and education. Literate ಆಗಿದ್ರೆ ಮಾತ್ರ ಎಜುಕೇಟೆಡ್ ಅಂತ ತಿಳ್ಕೊಬೇಡಿ. ಈಗ ಈಗ ನಡೀತಾ ಇರ್ತಕ್ಕಂಥ ದೇಶದಲ್ಲಿ ಆಗ್ತಕ್ಕಂಥ ವಿಚಾರಗಳು ನೋಡಿದಾಗ ಮಹಿಳೆಯರ ಬಗ್ಗೆ ನಾವು ಮಾತಾಡುವಾಗ ಬಹಳಷ್ಟು ಭಾಷಣಗಳೆಲ್ಲ ಬಹಳ ಸ್ಟೇಜ್ ಮೇಲೆ ಬಹಳ ಚೆನ್ನಾಗಿ ಮಾತಾಡ್ತೀವಿ. ಕೆಲವರು ಸಂಸ್ಕೃತದಲ್ಲೂ ಹೇಳ್ಬಿಡ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯತೆ ರಮತೆ ತತ್ರ ದೇವತಾ ಅಂತೆಲ್ಲ ಹೇಳಿ. ಆದ್ರೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ಯಾವ ರೀತಿ ತಡಿಬೇಕು ಅನ್ನೋದು ಯಾರು ಸಹ ಹೇಳ್ತಾ ಇಲ್ಲ. ಅದರ ಜೊತೆಗೆ ಮಹಿಳೆಯರು ಸರ್ಕಾರಿ ನೌಕರಿನಲ್ಲಿದ್ದಾಗ ಅವ್ರಿಗೆ ಅವಕಾಶಗಳು ಸಿಕ್ಕಿರೋದು ಸ್ವತಂತ್ರ ಬಂದ ನಂತರ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಯಾರು ಸಂವಿಧಾನದ ವಿಚಾರವನ್ನು ಮಾರ್ಗರೆಟ್ ಅವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಸಂವಿಧಾನ ಬಂದ ನಂತರ ನೀವು ಸಹ ಸಮಾನರು, ನೀವು ಸಹ ಈ ದೇಶದಲ್ಲಿ ಐವತ್ತು ಪರ್ಸೆಂಟ್ ಶೇಕಡ ಐವತ್ತು ಭಾಗದಷ್ಟು ಇರ್ತಕ್ಕಂಥ ಜನ ಜನಗಳು ನೀವು, ನಿಮಗೂ ಸಹ ಸಮಾನವಾದ ಅವಕಾಶಗಳು ಸಿಗಬೇಕು ಅಂತೇಳಿ ನಮ್ಮ ಸಂವಿಧಾನ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಆದ್ರೆ ಸಂವಿಧಾನವನ್ನ ನಾವು ಎಷ್ಟು ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತ ಹೇಳಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಸಂವಿಧಾನ ರಚನೆ ಮಾಡುವಾಗ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ತರ್ತಾರೆ. ಹಿಂದೂ ಕೋಡ್ ಬಿಲ್ ತಕ್ಷಣ ಎಲ್ಲರೂ ಸಹ ಧರ್ಮದ ವಿರುದ್ಧ ಅಂತ ಘೋಷಣೆ ಮಾಡಿ ಕಾಂಗ್ರೆಸ್ ಪಕ್ಷದ ಮೇಲೂ ಸಹ ಆಪಾದನೆಗಳು ಮಾಡಿ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರು ಅಂತೆಲ್ಲ ಹೇಳಿ ಹೇಳಿ ನಾವೆಲ್ಲ ಕೇಳಿದ್ವಿ. ಆದ್ರೆ ಹಿಂದೂ ಕೋಡ್ ಬಿಲ್ ತಂದಿದ್ದೇ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಮಹಿಳೆಯರ ಶೋಷಣೆಯ ವಿರುದ್ಧ ಹಿಂದೂ ಕೋಡ್ ಬಿಲ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ತಂದಿದ್ದಾರೆ ಅಂತ ನೀವು ಯಾರು ಸಹ ಮರೀಬಾರದು. ಅದರಲ್ಲಿ ಅಡಕವಾಗಿದ್ದಂಥದ್ದು ಹಲವಾರು, ಅದು ವಿವಾಹ ವಿವಾಹ ವಿಚ್ಛೇದನವಿರ್ಬೋದು, ಸತಿ ಪದ್ಧತಿ ಇರ್ಬೋದು, ದೇವದಾಸಿ ಪದ್ಧತಿ ಇರ್ಬೋದು, ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರು ಕವಿ ಮುಷ್ಟಿಯಲ್ಲಿ ಇದ್ದಂತ ಒಂದು ಬೆರಳಷ್ಟು ಒಂದು ಕೈ ಮುಷ್ಟಿಯ ಇಷ್ಟಂತ ಜನ ಬಹುಸಂಖ್ಯಾತರ ಆಳ್ತಕ್ಕಂಥದ್ದು ವಿಚಾರದಲ್ಲಿ ಅವರು ಬಹಳ ಸ್ಪಷ್ಟವಾದ ನಿಲುವು ಅವರಿತ್ತು.
ಆದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅದು ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡಿ ಹಲವಾರು ವಿಚಾರಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಸತತವಾಗಿ ಪ್ರಯತ್ನ ಮಾಡಿ ಇವತ್ತು ಏನ್ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದೀರಿ, ಅದಕ್ಕೆಲ್ಲ ಸಂವಿಧಾನ ಕಾರಣ ಅನ್ನೋದು ನೀವು ಯಾರು ಸಹ ಮರಿಬಾರ್ದು. ಆದ್ರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಸರ್ಕಾರಿ ನೌಕರರು ಅನ್ಸ್ಕೊಂಡವರು ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿಕ್ಕೋಸ್ಕರ ಜವಾಬ್ದಾರಿ ನಿಮ್ಮ ಮೇಲಿದೆ. ಸಂವಿಧಾನ ಬಂದ ನಂತರ ರಾಜ್ಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗದಲ್ಲಿ ಇರ್ತಕ್ಕಂಥದ್ದು ನೋಡಿದಾಗ ಶಾಸಕಾಂಗದಲ್ಲಿ ನಾವು ಇರ್ಬೋದು, ತೀರ್ಮಾನಗಳು ತೆಗೆದುಕೊಳ್ಬೋದು, ಪಾಲಿಸಿ ಮಾಡ್ಬೋದು, ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ನೀವು. ಮಹಿಳೆಯರಿಗೆ ಎಷ್ಟು ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ತಂದಿದೆ ಅನ್ನೋದು ನೀವು ನೋಡಿ. ಮಾರ್ಗರೆಟ್ ಆಲ್ವಾ ಅವರು ರಾಜ್ಯಸಭಾ ಮೆಂಬರ್ ಇದ್ದಾಗ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿ ಅವರು ಸ್ಥಳೀಯ ಸಂಸ್ಥೆಗಳಿಗೆ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ಇರಬೇಕು ಮಹಿಳೆಯರಿಗೆ ಅಂತ ಹೇಳಿ ಹತ್ತು ಲಕ್ಷ ಜನಕ್ಕೆ ಸರ್ಕಾರಿ ಇದರಲ್ಲಿ ಅವರು ಸಹ ಪಾಲಿರ್ಬೇಕು ಅಂತ ಹೇಳಿ ಮಾಡಿದಾಗ ಅದಕ್ಕೆ ವಿರೋಧ ಬಂದು ಪುನಃ ಅವರು ನರಸಿಂಹರಾವ್ ಸರ್ಕಾರದಲ್ಲಿ ಅವರು ಮಂತ್ರಿ ಇದ್ರು. ತೊಂಬತ್ ಮೂರನೇ ಇಸ್ವಿನಲ್ಲಿ ಅದಕ್ಕೆ ಮುದ್ರೆ ಬಿದ್ದಿತ್ತು. ಅದು ಅಷ್ಟು ಸುಲಭ ಅಲ್ಲ. ಸರ್ಕಾರ ಐದು ಸುಮಾರು ಐದು ಸಾವಿರ ವರ್ಷಗಳಿಂದ ಯಾರು ಶೋಷಣೆ ಮಾಡಿದ್ರು ಅವ್ರಿಗೆ ಆ ಕೋಸಿ ಕಂಫರ್ಟ್ಸ್ ಅಂತ ಹೇಳಿ ಅದನ್ನ ಬಿಟ್ಕೊಳಕ್ ತಯಾರಿಲ್ಲ. ಅದನ್ನೇ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದ್ರು. ತದನಂತರ ನಾನು ಸಹ, ನನಗೂ ಬಹಳ ಹೆಮ್ಮೆ, ಎರಡ್ ಸಾವಿರದ ಹತ್ತನೇ ಇಸ್ವಿನಲ್ಲಿ ಸೋನಿಯಾ ಗಾಂಧಿ ಅವರು ಮಹಿಳೆಯರಿಗೆ ವಿಧಾನಸಭಾ, ಲೋಕಸಭಾ, ವಿಧಾನ ಪರಿಷತ್ನಲ್ಲೂ ಸಹ ಮೀಸಲಾತಿ ಇರಬೇಕು ಮೂವತ್ಮೂರು ಪರ್ಸೆಂಟ್ ಅಂತ ಹೇಳಿ ನಾವು ರಾಜ್ಯಸಭಾದಲ್ಲಿ ಆ ಬಿಲ್ ಪಾಸ್ ಮಾಡಿದ್ವಿ. ಅದು ಲೋಕಸಭಾದಲ್ಲಿ ಪಾಸ್ ಆಗಕ್ಕಾಗಲಿಲ್ಲ, ಯಾಕಂದ್ರೆ ಹಲವಾರು ಪಕ್ಷಗಳ ವಿರುದ್ಧವಾಗಿ ಮಾಡ್ತಾ ಇದ್ರು. ಸ್ಥಳೀಯ ಸಂಸ್ಥೆಗಳಿಗೆ ನಾವು ಏನ್ ಮೀಸಲಾತಿ ಕೊಟ್ವಿ ಕೊಟ್ಟಿದ್ವಿ, ಅದಕ್ಕೆ ಒಬ್ರು ರಾಮಾ ಜೋಯಿಸ್ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರು ಎಕ್ಸ್ ಅವರು ರಾಜ್ಯಸಭಾ ಮೆಂಬರ್ಸ್ ಆದ್ರು, ಸುಪ್ರೀಂ ಕೋರ್ಟ್ ಹೋಗ್ಬಿಟ್ರು ಮೀಸಲಾತಿ ವಿರುದ್ಧ ಸ್ಥಳೀಯ ಸಂಸ್ಥೆಗಳು ಇರಬಾರ್ದು ಅಂತ ಹೇಳಿ. ಆದ್ರಿಂದ ಹಲವಾರು ವಿಚಾರಗಳಲ್ಲಿ ಮಹಿಳೆಯರು ಎಷ್ಟು ಸಬಲರು ಅಂತ ಹೇಳಿ ನೀವು ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ, ಆದ್ರೆ ಕೆಲವು ವಿಚಾರಗಳನ್ನ ಹೇಳ್ಬಿಡ್ತೇನೆ. ಈ will Durant ಅಂತ ಹೇಳಿ ಬಹಳ ಅಮೆರಿಕದ ದೊಡ್ಡ ತತ್ವಜ್ಞಾನಿ, ಅವ್ರು ಹೇಳ್ತಾರೆ, ಯಾವ್ದಾದ್ರು ಒಂದು ದೇಶ ಬಲಿಷ್ಠವಾದ ದೇಶ ಅಂತ ಹೇಳಿದ್ರೆ ಏನು ಅಂತ ಪ್ರಶ್ನೆ ಕೇಳಿದಾಗ ಅದರಲ್ಲಿ ಟ್ಯಾಂಕ್ ಇರ್ಬೇಕು, ಮಿಲಿಟರಿ ಫೋರ್ಸ್, ಅದು ಅದು ಅಂತೆಲ್ಲ ಹೇಳಿದ್ರು. ಅದು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಯಾವ್ದಾದ್ರು ಒಂದು ಬಲಿಷ್ಠ ರಾಷ್ಟ್ರ ಅಂತ ಅನಿಸ್ಕೋಬೇಕಾದ್ರೆ ಆ ದೇಶದಲ್ಲಿ ಇರ್ತಕ್ಕಂಥ ಮಕ್ಕಳನ್ನ, ಆ ದೇಶದಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ, ಆ ದೇಶದಲ್ಲಿದ್ದಂಥ ಹಿರಿಯರನ್ನ, ಆ ದೇಶದಲ್ಲಿದ್ದಂಥ ಅಂಗವಿಕಲರನ್ನ ಯಾರು ಚೆನ್ನಾಗಿ ನೋಡ್ಕೊಳ್ತಾರೆ ಅದೇ ಬಲಿಷ್ಠವಾದ ರಾಷ್ಟ್ರ ಅಂತ ಹೇಳಿ will Durant ಅವರು ಬಹಳ ಹಿಂದೆ ಹೇಳಿದಂಥದ್ದು ನಾವೆಲ್ಲರೂ ಸಹ ನೆನೆಸ್ಕೊಳ್ಬೇಕಾಗುತ್ತೆ. ಈ ನಾಲ್ಕು ಅಂಶಗಳನ್ನ ಯಾವ ರಾಷ್ಟ್ರ ಪಾಲನೆ ಮಾಡ್ತಾ ಇದೆ ಒಂದು ಬಲಿಷ್ಠವಾದ ರಾಷ್ಟ್ರ ಅಂತ ಹೇಳಿ will Durant ಅಂತ ಹೇಳಿ ನೀವು ಯಾವ್ದಾದ್ರು ನೋಡ್ಬೋದು ಅದನ್ನ. ಆದ್ರಿಂದ ಹಲವಾರು ವಿಚಾರಗಳನ್ನು ಈಗ ನಮ್ಮ ದೇಶದಲ್ಲಿ ನಾನೂರ ಮೂವತ್ತೇಳು ಮಿಲಿಯನ್ ಅಂದ್ರೆ ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ಜನ ಮಹಿಳೆಯರ ಕೆಲಸದಲ್ಲಿದ್ದಾರೆ. ಅದರಲ್ಲಿ ಸಕ್ರಿಯವಾಗಿರ್ತಕ್ಕಂಥದ್ದು ನೋಡಿದಾಗ ಮೂರು ಕೋಟಿ ನಲವತ್ಮೂರು ಲಕ್ಷ ಜನ. ನಿಮ್ಮ ಕೊಡುಗೆ ಏನು ಅಂತ ನೀವು ನೋಡಿದಾಗ ನೀವು ಯೋಚನೆ ಮಾಡ್ಬೋದು, ಏನ್ ಮಹಿಳೆಯರ ಕೊಡುಗೆ ಅಂತ ಹೇಳಿ. ಈ ರಾಷ್ಟ್ರದಲ್ಲಿ ಸಂಕಷ್ಟ ಬಂದಾಗ ಮಹಿಳೆಯರು ಎಷ್ಟು ಸಹಾಯ ಮಾಡಿದ್ದಾರೆ ಒಂದು ಉದಾಹರಣೆ ಕೊಡ್ತೀನಿ. ಆ ನಂತರ ನನ್ನ ಭಾಷಣವನ್ನು ಮುಗಿಸ್ತೇನೆ. ನಮ್ಗೆಲ್ಲ ಗೊತ್ತಿರ್ಬೇಕು.